ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿ ಪ್ರತಿಷ್ಠಾಪನಾ ಮಹೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿ ಸೇವಾ ಅಭಿವೃದ್ಧಿ ಟ್ರಸ್ಟ್ ವತಿಯಿಂದ ನೂತನವಾಗಿ ಪಟಾಲಮ್ಮ ದೇವಿ ದೇವಾಲಯ ಪ್ರತಿಷ್ಠಾಪನೆ, ಧ್ವಜಸ್ತಂಭ ನಾಗದೇವತೆಗಳ ಪ್ರತಿಷ್ಠಾಪನೆ, ಶಿಖರ ಕಳಶಾರೋಹಣ, ಮಹಾಕುಂಭಾಭಿಷೇಕ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಶುಕ್ರವಾರ ನೆರವೇರಿತು. ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿಎನ್ ರವಿಕುಮಾರ್ ಅವರು ದೇವಾಲಯಕ್ಕೆ ಆಗಮಿಸಿ ಶ್ರೀ ಪಟಾಲಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಶ್ರೀ ಪಟಾಲಮ್ಮ ದೇವಿ ಕುಲಬಾಂಧವರಿದ್ದು, ಈ ಭಾಗದ ಎಲ್ಲ ಮುಖಂಡರು ಶ್ರಮದಿಂದ ಹೇಮಾರ್ಲಹಳ್ಳಿ ಗ್ರಾಮದಲ್ಲಿ ಶ್ರೀ ಪಟಾಲಮ್ಮ ದೇವಿಯ ಪ್ರತಿಷ್ಠಾಪನೆ ಆಗಿದೆ. ಆ ತಾಯಿಗೆ ನಾವು ಇಂದು ವಿಶೇಷ ಪೂಜೆ ಸಲ್ಲಿಸಿ ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ ಎಂದು ಆ ತಾಯಿಯ ಮುಂದೆ ಸಂಕಲ್ಪ ಮಾಡಿದ್ದೇವೆ. ಇನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರುವಂತಹ ರೈತರು 2025ನೇ ಈ ವರ್ಷದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ, ರೈತರಿಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಪಟಾಲಮ್ಮ ದೇವಿಯ ಮೂರ್ತಿಗೆ ಚಕ್ರ ಪ್ರತಿಷ್ಠಾಪನೆ, ಅಷ್ಟಬಂಧನ, ಮೂಲದೇವಿಯ ಪ್ರತಿಷ್ಠಾಪನೆ, ಶಿಖರ ಕಳಶಾರೋಹಣ, ಗಣಪತಿ ಪೂಜೆ, ಕಳಸ ಪೂಜೆಗಳು, ಮೂಲ ದೇವಿಗೆ ಪ್ರಾಣ ಪ್ರತಿಷ್ಠಾಪನೆ, ರುದ್ರಾಭಿಷೇಕ, ಪ್ರಧಾನ ಹೋಮಗಳು, ಮಹಾಪೂರ್ಣಾಹುತಿ, ರಕ್ಷಾಧಾರಣೆ ಹಾಗೂ ಪಟಾಲಮ್ಮ ದೇವಿಯ ವಿಶೇಷ ಹೂವಿನ ಅಲಂಕಾರ, ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ಚಿನ್ಮಯ ಮಿಷನ್ ಮಂಡ್ಯದ ಶ್ರೀ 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 ಆದಿತ್ಯಾನಂದ ಮಹಾಸ್ವಾಮೀಜಿರವರು, ಬಸವ ಕಲ್ಯಾಣ ಮಠ ವಿಜಯಪುರ ಶ್ರೀ ಶ್ರೀ ಮಹಾದೇವ ಸ್ವಾಮೀಜಿ, ದೇವನಹಳ್ಳಿ ಸಹಜ ಅಷ್ಟಾಂಗ ಯೋಗ ಸಂಸ್ಥಾಪಕರಾದ ಶ್ರೀ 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 ಅಶ್ವತ್ಥಪ್ಪ ಗುರೂಜಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡರಾದ ತಾದೂರು ರಘು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್.ಪಿ. ನಾಗರಾಜ್, ಸದಸ್ಯರಾದ ನಾಗಮಣಿ ಕೇಶವಮೂರ್ತಿ, ಲೋಕೇಶ್ ಪಿ, ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರಾದ ಸುನಂದಮ್ಮ ನಾಗರಾಜ್, ಮುಖಂಡರಾದ ಶಿವಕುಮಾರ್, ಚೀಮಂಗಲ ಅಯ್ಯಣ್ಣ, ಭಕ್ತರಳ್ಳಿ ವಿಜಯಕುಮಾರ್, ಯುವ ಮುಖಂಡರಾದ ನಾಗರಾಜ್, ಕೇಶವಮೂರ್ತಿ, ಗುತ್ತಿಗೆದಾರ ಎನ್ ಶಾಂತಕುಮಾರ್, ಶ್ರೀ ಪಟಾಲಮ್ಮ ದೇವಿ ಸೇವಾ ಅಭಿವೃದ್ಧಿ ಟ್ರಸ್ಟ್ನ ಪದಾಧಿಕಾರಿಗಳಾದ ದಾಳೇಗೌಡ, ವೆಂಕಟೇಶ್ ಬಾಬು, ಪರಮೇಶ್ವರ್, ಕೃಷ್ಣಪ್ಪ, ನಾರಾಯಣದಾಸರಳ್ಳಿ, ಮುಗಲಡಪಿ, ಭಕ್ತರಳ್ಳಿ, ಮಂಚನಬೆಲೆ, ಗುಡ್ಲಗುರ್ಕಿ, ರಾಯಸಂದ್ರ, ಉಗನವಾಡಿ, ರಾಜಮಾಲ್, ಗುಟ್ಟಹಳ್ಳಿ, ಹೇಮಾರ್ಲಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಜರಿದ್ದರು.
ಇಲ್ಲೋಡಿ, ಇಲ್ಲೋಡಿ.
ಸರ್, ಸ್ವಲ್ಪ ಮುಂದೆ ಬನ್ನಿ ಸರ್. ಇಲ್ಲಿ ನೋಡಿ ಸರ್, ಎಲ್ಲ ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಈ ದಿನ ಹೇಮಾರ್ನಹಳ್ಳಿ ಗ್ರಾಮ ದೇವತೆ ತಾಯಿ ಪಟಾಲಮ್ಮ ದೇವಿಯ ಪಾದಗಳಿಗೆ ನಮಸ್ಕರಿಸ್ತಾ, ಇವತ್ತು ಏನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪಟಾಲಮ್ಮ ದೇವಿಯ ಬಹಳಷ್ಟು ಜನ ಕುಲಬಾಂಧವರಿದ್ದು, ಈ ಭಾಗದ ಎಲ್ಲ ಮುಖಂಡರ ಒಂದು ಶ್ರಮದಿಂದ ಇವತ್ತು ನಮ್ಮ ಹೇಮಾರಹಳ್ಳಿ ಗ್ರಾಮದಲ್ಲಿ ತಾಯಿ ಪಟಾಲಮ್ಮ ದೇವಿಯ ದೇವಾಲಯ ಪ್ರತಿಷ್ಠಾಪನೆ ಆಗಿದೆ. ಆ ತಾಯಿಯಲ್ಲಿ ನಾವು ಈ ದಿನ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ, ಈ ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ನಾಡಿನ ರೈತರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಆ ತಾಯಿ ಮುಂದೆ ಇವತ್ತೊಂದು ಸಂಕಲ್ಪವನ್ನು ಮಾಡಿ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರೈತರು ಈ ಒಂದು 2025ನೇ ವರ್ಷದಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ, ರೈತರಿಗೆ ಒಳ್ಳೆಯದಾಗಲಿ, ವಿಶೇಷವಾಗಿ ಹೇಮಾರ್ನಹಳ್ಳಿ ಗ್ರಾಮಸ್ಥರಿಗೆ ಒಳ್ಳೆಯದಾಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ ಭಾಗವಹಿಸಿ ಈ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆ ದೇವಿಯ ಕುಲಬಾಂಧವರಿಗೂ ಮತ್ತು ಈ ಭಾಗದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ನಮ್ಮ ಬದುಕಿಗೆ ಸಹಕಾರ ಕೊಡುವಂತಹ ಹಸುಗಳು, ಅದು ದೈವವೇ. ಹಸುಗಳನ್ನು ಕೂಡ ಪೂಜೆ ಮಾಡ್ತೇವೆ ನಾವು. ಹೀಗಾಗಿ ನಮ್ಮ ಕಣ್ಣಿಗೆ ಕಾಣದ ಇನ್ನೊಂದು ಯಾವುದೋ ಲೋಕದಲ್ಲಿ ದೈವ ಇದ, ಅವೆಲ್ಲ ಕಾಲಾಂತರದಲ್ಲಿ ಬಂದದ್ದು. ನಮ್ಮ ಪೂರ್ವಜರೆಲ್ಲರೂ ಪೂಜೆ ಮಾಡ್ತಾ ಇದ್ದದ್ದು ಹಸುಗಳನ್ನ, ಭೂಮಿಯನ್ನ, ಗಿಡ ಮರಗಳನ್ನ, ಗಾಳಿಯನ್ನ, ನೀರನ್ನ. ಆ ದೃಷ್ಟಿ ಮನಸ್ಸಿನಲ್ಲಿದ್ದರೆ ಮನಸ್ಸನ್ನ ಏಕಾಂತ ಏಕಾಗ್ರಗೊಳಿಸುವುದಕ್ಕೆ ಒಂದು ಮೂರ್ತಿ, ಒಂದು ದೈವ.
ಪ್ರೀತಿ ಪ್ರೇಮಗಳ ಗುರುತಿಸಲಾದೆವು ನಮ್ಮೊಳಗಡೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇದೆ ನಿನ್ನೊಳಗಡೆ ಅಂತ ಸ್ವಾಮಿಗಳು ಬಹಳ ಅಚ್ಚುಕಟ್ಟಾಗಿ ಹೊರಗಡೆ ತಂದಿದ್ದರು.
ಇಡೀ ಪ್ರಕೃತಿ.
ತಾಯಿ ದೇವರು, ತಾಯಿಯೇ ಮೊದಲ ಗುರು. ದೇವರು ತಾಯಿಯೇ ಮೊದಲ ಗುರು. ಬಣ್ಣಿಸುವುದು ಸಾಧ್ಯವೇನೋ ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಹುಟ್ಟುವಾಗ ನಿನ್ನ ಕಷ್ಟವೆಷ್ಟು ತಾಯಮ್ಮ, ನನ್ನ ಜನ್ಮದೊಂದಿಗೆ ನಿಯಮ್ಮ ಮತ್ತೆ ಹುಟ್ಟಿ ಬಂದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ಪಟಾಲಂ ಪ್ರಚೋದಯಾತ್.